Okay, thank you. Okay, ನೋಡಿ ಚೆನ್ನಾಗಿ. ನೀವೇ ಬಿಡಿಸಿದ ಮನೇಲಿ ಅಮ್ಮ ಬಿಡಿಸಿದ್ದಾ? ಓಕೆ, ಓ
ಅಮ್ಮ, ನಾನೇ ಬಿಡಿಸಿದ್ದು.
ಚೆನ್ನಾಗಿದೆ. ಏ ಸುಳ್ಳು, ನಿಜಾನಾ?
ನಿಜ.
ಓಕೆ, ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ. ಕಳಿಸ್ದಂಗಿತ್ತಾ ಫೋನಲ್ಲಿ ಏನಾದರೂ? ವಾಟ್ಸಪ್ಪಲ್ಲಿ ಕಳಿಸಿದ್ರಾ? ಇಲ್ಲ ಅಂತ ಇದು ಬಂದಂಗಿತ್ತು ನನಗೆ. ಚೆನ್ನಾಗಿದೆ, thank you.
ಕೂತ್ಕೊಳ್ಳಿ, ಎಲ್ಲರಿಗೂ ಕೊಟ್ಟಾಯ್ತಲ್ವಾ?
ಓ ಚೆನ್ನಾಗಿದೆ. ನೀವೇ ಬಿಡಿಸಿದಾ? ಏ ಮನೇಲಿ ಬಿಡಿಸ್ದಂಗಿದೆ ಅಮ್ಮ. ಹಾಂ, ಚೆನ್ನಾಗಿದೆ.
ನಿಂದು ಫೌಜಿಯಾ?
ಫೌಜಿಯನ್ ಚೆನ್ನಾಗಿದೆ.
ನಿಂದು?
ಚೆನ್ನಾಗಿ ಬಿಡಿಸಿದ್ದಾರೆ, ಕಲರಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ನಾವು ಆಲ್ರೆಡಿ ಡಿಸೈನ್ ಕೊಟ್ಟಿರೋದ್ರಿಂದ ತುಂಬ ಈಸಿಯಾಗಿತ್ತಲ್ಲ, ಒಂದು 10-15 ಮಿನಿಟ್ಸಲ್ಲಿ ಬಿಡಿಸಿದೆ. ನಾನು ಹೇಳಿದೆ ನೆಕ್ಸ್ಟು ದಸರಾಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ. ಆಲ್ರೆಡಿ ಮೆಸೇಜ್ ಬೇರೆ ಬಂದಿದೆ, ಸರಿಯಾಗಿ ನೋಡಿ ಬಹುಮಾನ ಕೊಡಿ, ಇಲ್ಲ ಅಂದರೆ ಮಕ್ಕಳು ಶಸ್ತ್ರಧಾರಿಗಳಾಗಿ ದಾಳಿ ಬರಬಹುದು. ಜೋಸೆಫ್ಸಿಗೂ ಕೊಟ್ಟು ಹೋಗಿದೆ, ಒಂದು 50-60 ಕೊಟ್ಟು ಹೋಗಿದೆ. ಬಟ್ ನೋಡುವ ಹೇಗೆ ಮಾಡಿದ್ದಾರೆ ಅಂತ ಹೇಳಿ. ಅಷ್ಟು ವಿಜಯದಶಮಿಗೆ ಏನಾದರೂ ತುಂಬ ಚೆನ್ನಾಗಿ ಮಾಡ್ಬೋದು, ಏನಾದರೂ ನೋಡ್ತೀನಿ, ಟ್ರೈ ಮಾಡ್ತೀನಿ. ಸ್ಪಾನ್ಸರ್ ಸ್ವಲ್ಪ ಜಾಸ್ತಿ ಸಿಕ್ಕಿದರೆ ಇನ್ನೂ ಜಾಸ್ತಿ ಪ್ರಚಾರ ಕೊಟ್ಟು ಮಾಡ್ಬೋದು ಅನಿಸುತ್ತೆ.
ಇರಲಿ ಅಂತೇಳಿ.
ತುಂಬ ಚೆನ್ನಾಗಿದೆ.
ಮತ್ತು ನಮ್ಮ ಕ್ಲಾಸಿಗೆ ಕೊಟ್ಟಿಲ್ಲ ಅನ್ಬಾರ್ದು.
ಮೇ ಬಿ ಅಕ್ಟೋಬರಲ್ಲಿ ಒಂದ್ಸಲ ನೋಡ್ತೀನಿ ನಾನು, ಏನಾದರೂ ಮಾಡೋಕ್ಕಾಗುತ್ತಂತ.
ಹಾಂ, ಓಕೆ ಓಕೆ.
ಸೊ ನಾವು ಕ್ವಾಂಟಿಟಿ ಜಾಸ್ತಿ, ಸಣ್ಣ ಸಣ್ಣ ಮಕ್ಕಳು, ತುಂಬ ಸಣ್ಣ ಸಣ್ಣ ಮಕ್ಕಳು.
ಹಾಂ, ನಮ್ಮದು ಸಣ್ಣ ನೋಡಿ, ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಇದೆ ಅದು.
ಓ ಓಕೆ, ಹಾಗೆ ಇದರಲ್ಲಿ ಇದೆಯಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ, ಹೌದು.
ಅಯ್ಯೋ, ಈಗ ಆ್ಯಕ್ಚುಲಿ ಅದೇ ಜಾಸ್ತಿ ಕೊಟ್ಟಿರಲಿಲ್ಲ, ಮಕ್ಕಳು ಇನ್ನೂ ಕೇಳ್ತಾ ಇದ್ದಾರಂತೆ. ಬಟ್ ನೋಡುವ, ನಮ್ಮದು ಟಾರ್ಗೆಟ್ ಇದ್ದಿದ್ದೆ 50 ಆಗಿದ್ದರಿಂದ, ಬಟ್ ಮೇ ಬಿ ನೆಕ್ಸ್ಟು ಅಕ್ಟೋಬರಲ್ಲಿ ಸ್ವಲ್ಪ ದಾಮ್ ಧೂಮಾಗಿ ಸ್ವಲ್ಪ ಜಾಸ್ತಿ ಸ್ಪಾನ್ಸರ್ ಕೊಡಿ, ಸ್ಪಾನ್ಸರ್ ಮಾಡಿ ಮಕ್ಕಳಲ್ಲಿ ಕಲೆನ ಬೆಳೆಸೋಣ.
ನಂಗೆ ಪ್ರೈಸ್ ಕೊಟ್ಟಿಲ್ಲ ಅಂದರೆ ನೀವಾಗ koppa ಕೂಟ್ಕೊ ಬರ್ತೀನಿ.
ಹಲೋ, ನಮಸ್ಕಾರ, ಹೇಗಿದ್ದೀರಾ? ಆ್ಯಕ್ಚುಲಿ ಬಣ್ಣದ ಗಣಪ ಕಾನ್ಸೆಪ್ಟ್ ಬಗ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. HUDKoo, Brahmashri, Aira, Cherries, Chandu Arts ನಾವೆಲ್ಲ ಸೇರಿಕೊಂಡು ಈ ಗಣೇಶ ಹಬ್ಬಕ್ಕೆ ನಾವೊಂದು ಸಣ್ಣದಾಗಿ ಕಾಂಟೆಸ್ಟನ್ನು ಮಾಡಿದ್ವಿ. ಸೊ ಬೇಸಿಕ್ಲಿ ನಾವು ಅವಾಗ ಅಂದ್ಕೊಂಡಿದ್ದು ಫಸ್ಟು, ಸೆಕೆಂಡ್, ಥರ್ಡ್ ಮೂರು ಬಹುಮಾನಗಳನ್ನು ನೀಡೋಣ, ಎಂಟ್ರೀಸ್ ತುಂಬ ಕಮ್ಮಿ ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಚೆನ್ನಾಗಿ ಎಂಟ್ರೀಸ್ ಬಂದಿರೋದ್ರಿಂದ ಅದೇ ರೀತಿ ಅವ್ರು ಕೊಟ್ಟಂತಹ ನಿಮ್ಮ ಸಪೋರ್ಟ್ನಿಂದ ನಮಗೆ ಮಿನಿಮಮ್ ಒಂದು 300ಕ್ಕಿಂತ ಜಾಸ್ತಿ ಎಂಟ್ರೀಸ್ ಬಂದಿದೆ. ಬಟ್ ನಮ್ಮ ಕೈಲಿ ಸ್ವಲ್ಪ ಫಂಡ್ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಪ್ರತಿಯೊಂದು ಕ್ಲಾಸಿಗೂ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬಜೆಟಿಗೆ ನಮಗೆ ಕರೆಕ್ಟಾಗಿ ಕೂತಿದ್ರಿಂದ ನಾವು ಎಲ್ಲ ಕ್ಲಾಸಿಗೂ ಫಸ್ಟ್, ಸೆಕೆಂಡ್, ಥರ್ಡ್ ಆ ರೀತಿಯಾಗಿ ಒಂದು ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ಇದ್ವಿ ಪ್ರೈಸ್ಗಳನ್ನು. ನಾವು ಯಾವ ರೀತಿ ವ್ಯಾಲ್ಯೂಯೇಷನ್ ಮಾಡಿದ್ದೀವಿ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಕಲರನ್ನು ನೋಡಿದ್ದೀವಿ. ಸೆಕೆಂಡ್ ನಾವು ನೋಡಿರೋದು ಫೇಸಿದು ಎಕ್ಸ್ಪ್ರೆಷನ್ ಹೇಗಿದೆ ಅಂತೇಳಿ, ಅದು ಕಣ್ಣು ಯಾವ ರೀತಿ ಬಿಡಿಸಿದ್ದಾರೆ ಅನ್ನೋದನ್ನ ನಾವು ಕನ್ಸಿಡರ್ ಮಾಡಿದ್ವಿ. ನಾನಲ್ಲ, ಒಬ್ಬರು ಆರ್ಟಿಸ್ಟು, ಅವ್ರ ಹೆಸರು ಗೊತ್ತಿಲ್ಲ, ರಾಘವೇಂದ್ರ ನಗರದ ಒಬ್ಬರು ಆರ್ಟಿಸ್ಟು. ಸೊ ಅವ್ರದ್ದು ಅವರಿಗೆಲ್ಲ ಕೊಟ್ಟು ಅವ್ರು ಚೂಸ್ ಮಾಡಿದ್ದಾರೆ. ಸೊ ಅವರು ನಾನು ಕೂತ್ಕೊಂಡು ಫೈನಲ್ ಮಾಡಿದ್ವಿ. ಫಸ್ಟಿಗೆ ನಾವು ನೋಡಿದ್ದು ಕಲರ್ಸು. ಕಲರ್ಸ್ ಆದಮೇಲೆ ಎಕ್ಸ್ಪ್ರೆಷನ್ ಯಾವುದು ಚೆನ್ನಾಗಿದೆ, ಫೇಸ್ ಇದ್ದು ತುಂಬ ಚೆನ್ನಾಗಿದೆ, ಸೊ ಅವ್ರನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಸಮಯದ ಕೊರತೆಯಿಂದ ಸ್ವಲ್ಪ ಇಶ್ಯೂಸ್ ಆಗಿದೆ, ನನ್ನ ಕಡೆಯಿಂದ ತಪ್ಪಾಗಿದೆ. ಅದು ಫಸ್ಟ್ ಟೈಮ್ ನಾವು ಮಾಡಿದ್ರಿಂದ ಆ್ಯಕ್ಚುಲಿ ಆ ಗಣಪತಿ ಚಿತ್ರದಲ್ಲಿ ಲಡ್ಡು ಮಿಸ್ ಆಗಿದೆ, ಜನಿವಾರ ಮಿಸ್ ಆಗಿದೆ, ಇಲಿ ಮಿಸ್ ಆಗಿದೆ. ಸೊ ಒಬ್ಬರು ಫೋನ್ ಮಾಡಿ ಹೇಳಿದ್ರು, ಸರ್ ನಮ್ಮ ಗಣಪತಿ ಇವೆಲ್ಲ ಮಿಸ್ ಆಗಿದೆ ಅಂತೇಳಿ. ಕ್ಷಮೆ ಇರಲಿ, ನೆಕ್ಸ್ಟ್ ಇದ್ರಲ್ಲಿ ನಾವು ಸ್ವಲ್ಪ ಸರಿಯಾಗಿ ಗಮನ ಕೊಟ್ಟು ಮಾಡ್ತೀವಿ. ಸೊ ಅದಲ್ಲದೆ ನಾನು ಯಾವಾಗ ಅನೌನ್ಸ್ ಮಾಡ್ತೀವಿ ಅಂತ ಡೇಟ್ ಹಾಕಿರಲಿಲ್ಲ, ಅದೊಂದು ಮಿಸ್ಟೇಕ್ ಆಗಿದೆ. ಬಟ್ ಈಗ ಶೆಡ್ಯೂಲ್ ಸ್ವಲ್ಪ ಟೈಟ್ ಇರೋದ್ರಿಂದ ಮೇ ಬಿ 20ರ ಒಳಗೆ ನಾವು ಬಹುಮಾನವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತಾನೆ ಇರ್ತೀವಿ. ನೋಡುವನ ಏನಾಗುತ್ತೆ ಅಂತೇಳಿ. ಸೊ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿ, ನಮ್ಮ ವಾಟ್ಸಪ್ ಕಾಂಟ್ಯಾಕ್ಟ್ನ ಸೇವ್ ಮಾಡಿ. ಏನಾದರೂ ಮಕ್ಕಳಿಗೆ ಅವಶ್ಯಕವಾಗಿರುವುದನ್ನು ಏನಾದರೂ ಇದ್ದರೆ ನಾವು ನಿಮಗೆ ಆ್ಯಪ್ ಥ್ರೂ, ನಮ್ಮ ವಾಟ್ಸಪ್ ಥ್ರೂ ನಿಮ್ಮನ್ನು ನಾವು ಡೀಟೇಲ್ಸ್ಗಳನ್ನು ನಿಮಗೆ ಕಳಿಸ್ತೀವಿ. ಸೊ ಹಾಗಾಗಿ ದಯವಿಟ್ಟು hudkoo ಆ್ಯಪ್ನ ಡೌನ್ಲೋಡ್ ಮಾಡಿ. ಸೊ ಈಗ ಸದ್ಯಕ್ಕೆ ನಾನು ಜಸ್ಟ್ ಅನೌನ್ಸ್ ಮಾಡ್ತೀನಿ. ನೆಕ್ಸ್ಟ್ ಇದರಲ್ಲಿ ನಾನು ಲೀಸ್ಟಲ್ಲಿ ಹಾಕ್ತೀನಿ ಯಾರ್ಯಾರು ವಿನ್ನರ್ಸ್ ಅಂತೇಳಿ. ಈಗ ಸೆವೆಂತಲ್ಲಿ, ಓಕೆ, 7ನೇ ತರಗತಿ Prajna P, Prajna, okay sorry, Prajna seventh, last number Kachgal ಅವರು, last number 2023 contact number. Okay, second prize Prathvish seventh, Jogi Sara, last number 3405. Third prize Prakruthi Koppa, last number 2070. Okay, ಈಗ ಸಿಕ್ಸ್ತು ರುಚಿತ್, ಓಕೆ, ಮೇ ಬಿ ಬೆಂಗಳೂರವರು, last number 940 4069 Ruchit first. Ananya P Koppa, last number 7905 ಅಥವಾ 3623, ಎರಡು ನಂಬರ್ ಇದೆ. ಮೂರನೇದು Nasra, okay, Koppa, last number 6994. ಈಗ fifth Fatima Safa Koppa, last number 4225. Second prize Prateesh G, last number 6164. ಮೂರನೇದು Aradhya Gangana Saralu Koppa, last number 31141. Okay, next fourth standard, first Samarth K, last number 6091. ಎರಡನೇ ಪ್ರೈಸು ವಿವಾನ್ ಹರ್ಡಿಕರ್ ಬಾಲ್ಗಡಿ ಅವರು, ಲಾಸ್ಟ್ ನಂಬರ್ 8792. ಮೂರನೇದು ಗಂಗನ ಸರಳು, ಏನು ಬರ್ದಿನ ಅರ್ಥ ಆಗ್ತಿಲ್ಲವೇ, ಸಾರಿ ಸಾರಿ ಸಾರಿ, ಅಶ್ವಿನ್ ಇರಬೇಕು, Gangana Saralu, 31141. Third standard Veneza, last number 9470. Second prize Saanvi Acharadi, last number 6731 ಅಥವಾ 7492, ಎರಡು ನಂಬರ್ ಇದೆ. ಮೂರನೇ ಪ್ರೈಸ್ ಅಲೀಫಾ ಸಣ್ಣಕೆರೆ, 4229. ಈಗ ಸೆಕೆಂಡ್ ಸ್ಟ್ಯಾಂಡರ್ಡು ಶ್ರಾವ್ಯ, 88047, ಕೊಪ್ಪದವರು. Second prize Pratham Udayanagar, last number 5531. ಮೂರನೇದು ಮನ್ವಂತ್ ಭಾರದ್ವಾಜ್, 84614. ಈಗ first standard Neha P Ullal, okay, first 01341. ಎರಡನೇದು RVA Shetty, Netaji Nagar, okay. Next ಮೂರನೇ ಪ್ರೈಸು ಆದ್ಯ, 4956. ಈಗ LKG ಮತ್ತು UKG. Jain ಅಂತ ಇದೆ ಅವರ ಹೆಸರು. ಮಂಟುವಾನಿ ಅಂತ ಊರಿದೆ ಆಂಟಿ, ಮಂಟುವಾನಿ ಅಂತ ಊರಿದ್ಯಾ? ಮಂಟುವಾನಿ ಮಂಟುವಾನಿ ಅಂತ ಊರಿದ್ಯಾ? ಓಕೆ, ಮಂಟುವಾನಿ 63094. ಎರಡನೇದು ಸುಧನ್ವ, 3673, ಸೆಕೆಂಡ್ ಪ್ರೈಸು. ಮೂರನೇದು ಯುವಾಂಶ್ 63101. ಓಕೆ, ಇದೆಲ್ಲ ಇದೆ. ನಾನು ನೆಕ್ಸ್ಟ್ ಇದರಲ್ಲಿ ಲೀಸ್ಟ್ ಬಿಡ್ತೀನಿ. ಎಲ್ಲರೂ ನಾನು ಹೇಳೋದ್ರಲ್ಲೆಲ್ಲ ಮಿಸ್ಟೇಕ್, ಅಂದರೆ ಹೆಸರಲ್ಲೆಲ್ಲ ಮಿಸ್ಟೇಕ್ ಆಗಿರ್ಬೋದು. ಸೊ ನೆಕ್ಸ್ಟಲ್ಲಿ ನಾನು ಲೀಸ್ಟನ್ನು ಈಗ ಬಿಡ್ತೀನಿ. ಸೊ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ, ಅದೇ ರೀತಿ ಪ್ರೋತ್ಸಾಹಿಸಿದ ತಂದೆ ತಾಯಿ ಹಾಗೂ ಶಿಕ್ಷಕರಿಗೂ, ಅದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿದಂತಹ ಐರಾ, ಚೆರ್ರೀಸ್, ಚಂದು ಆರ್ಟ್ಸ್, ಆಮೇಲೆ ಯಾವುದು ಮರ್ತೋಗುತ್ತೆ, ಬ್ರಹ್ಮಶ್ರೀ, ಅದರೊಟ್ಟಿಗೆ ಎಲ್ಲಾದ್ರೂ ನಮ್ಮ ಮಿಸ್ಟೇಕ್ ಆಗಿದ್ರೆ ಕ್ಷಮೆ ಇರಲಿ. ನೆಕ್ಸ್ಟ್ ದಸರಾಕ್ಕೆ ಒಂದು ಚೆನ್ನಾಗಿ ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಈಗ ಆಲ್ಮೋಸ್ಟ್ ಈಗ ಕನ್ಫ್ಯೂಷನ್ ಆಗಿರೋದು ವಾಟ್ಸಪ್ಪಲ್ಲಿ ಮತ್ತು ಇದ್ರಲ್ಲಿ ಬಂದಿರೋದ್ರಿಂದ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗಿದೆ, ಅಂದರೆ ಕಂಪೇರ್ ಮಾಡೋದಕ್ಕೆ. ನೆಕ್ಸ್ಟು ಏನೇ ಇದ್ರೂ ನಾವು ಪೇಪರ್ ತಗೊಂಡೇ ನಾವು ವ್ಯಾಲ್ಯೂಯೇಷನನ್ನು ಮಾಡ್ತೀವಿ. Thank you so much.